ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಇವತ್ತು ಪಾನಿಪುರಿ ಚಾಲೆಂಜ್ ಮಾಡೋಣ ಅಂದ್ಬಿಟ್ಟು ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದ್ದೀವಿ. ಸೊ ಯಾರು ಹೈಯೆಸ್ಟು, ಹೈಯೆಸ್ಟ್ ಅಲ್ಲ, ಫಸ್ಟ್ ಯಾರು ಕಂಪ್ಲೀಟ್ ಮಾಡ್ತಾರೆ ತರ್ಟಿ ಪಾನಿಪುರಿ, ಅದರಲ್ಲಿ ಯಾರು ಫಸ್ಟ್ ಕಂಪ್ಲೀಟ್ ಮಾಡ್ತಾರೆ ಅಂತೇಳಿ. ಫಸ್ಟು ಕಂಪ್ಲೀಟ್ ಮಾಡಿದವರು ಅವ್ರು ಎಲ್ಲಿ ಟ್ರಿಪ್ ಹೇಳ್ತಾರೆ ಅಲ್ಲಿ ಟ್ರಿಪ್ ಹೋಗೋದು ಅಂತ ಡಿಸೈಡ್ ಆಗಿದ್ದೀವಿ. ಸೊ ಹೌದು
ಗೆದ್ದು ದುಬೈ ಅಂತೀನಿ ನಾನು. ನೋಡೋಣ ಅದೇನ್ ಮಾಡ್ತಾರೆ.
ಓಕೆ ಓಕೆ ಗೊತ್ತಾಯ್ತಲ್ಲ, ಯಾರು ಫಸ್ಟ್ ಕಂಪ್ಲೀಟ್ ಮಾಡ್ತಾರೆ ಮೂವತ್ತು ಪಾನಿಪುರಿ ಅವರು ನೀವೆಲ್ಲಿ ಟ್ರಿಪ್ ಹೇಳ್ತೀರಾ ಅಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ಓಕೆನಾ?
ಓಕೆ.
ಆಮೇಲೆ ಫುಲ್ಲು ಅಗ್ದಿ ನುಂಗ್ಬೇಕು, ಅಲ್ಲೇ ಬಾಯ್ಲೆಲ್ಲ ಇಟ್ಕೊಂಡು ಆ ತರ ಇಲ್ಲ, ಆಯ್ತಾ?
ತಿನ್ಬೇಕು ನಾವು.
ಮಾಡಿ ನುಂಗ್ಕೊಂಡು ಆ ಥರ.
ಗುರು, ಎಲ್ ಬೇಕಾದ್ರೂ ಟ್ರಿಪ್ ಕರ್ಕೊಂಡು ಹೋಗ್ತಾರೆ, ನತ್ತಿಗೆ ತಿಂದ ಆಮೇಲೆ ನಿಮ್ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ
ಓಕೆ ಗೈಸ್, ಇವತ್ತು ಪಾನಿಪುರಿ ಚಾಲೆಂಜ್ ಮೂವತ್ತು ಪಾನಿಪುರಿ ಯಾರು ಫಸ್ಟು ಕಂಪ್ಲೀಟ್ ಮಾಡ್ತಾರೆ ಅವ್ರು ಎಲ್ಲಿ ಟ್ರಿಪ್ ಹೇಳ್ತಾರೆ, ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಜನ ಟ್ರಿಪ್ ಹೋಗೋದು, ಆ ಚಾಲೆಂಜ್. ಓಕೆ, ಯಾರ್ಯಾರು ಭಾಗವಹಿಸುತ್ತಿರುವವರು? ಹರ್ಷ,
ಹೇಳಿ.
ಹಾಯ್. ಸಹನಾ ಸೆಕೆಂಡ್, ಪಿಂಕು, ಇನ್ನೊಬ್ರು ಬರಬೇಕು, ವೆಯ್ಟಿಂಗು, ಅವರು ಹೊರಗಡೆ ಹೋಗಿದ್ದಾರೆ, ಬರ್ತಾ ಇಲ್ಲ. ಸೊ ಇದು ನಂದು ಅಪೂರ್ವ, ಅದು ಚಂದನ. ಓಕೆ, ಇಷ್ಟು ಜನ one two three four five five members. ಇವನೊಬ್ಬ ನಮ್ಮ ಪುಟಾಣಿ. ಆಯ್ ಪುಟಾಣಿ, ಆಯ್. ನೋಡಿ ನಮ್ಮ ಪುಟಾಣಿ ಇವತ್ತು ಬಟ್ಟೆ ಎಲ್ಲ ಇಟ್ಕೊಂಡು, ಇಲ್ಲಮ್ಮ ನೋಡಿ ದೃಷ್ಟಿ ಆಗುತ್ತೆ ಅಂತ ಬಟ್ಟೆ ಎಲ್ಲ ಇಟ್ಕೊಂಡು ರೆಡಿಯಾಗಿದೆ.
ಫ್ಲಾಶ್ ಮಾಡಿ ಯಾವ ಮಾಡೋದು ನೀಟಾಗಿ ಬರುತ್ತೆ.
Okay guys, ready? S, ಜೋಶೇ ಇಲ್ಲ. ರೆಡಿ?
ಆನ್ ಮಾಡು.
ಹೋಗ್ಬಿಟ್ಟಿದೆ, ಹೋಗ್ಬಿಟ್ಟಿದೆ.
ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ಪಾನಿಪುರಿ ತಿನ್ಬೇಕು.
ಪಾನಿಪುರಿ ತಿನ್ನಕ್ಕೆ ಊಟ ಮಾಡಿಲ್ಲ ಇವರು.
ಚಂದನ ಬರದಿನ.
ಚಂದನ್ ಅವ್ರಿಗೋಸ್ಕರ ವೆಯ್ಟಿಂಗು, ಅವರು ಪರ್ಚೇಸ್ಗೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ನಾನೇ ಫಸ್ಟ್ ಗೆಲ್ಲೋದು ಅಂತ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ, ಅವ್ರು ಬರ್ಲಿ ನೋಡೋಣ.
ಇವಾಗನೇ
ಯಾರು ಟ್ರಯಲ್ ನೋಡೋ ಹಾಗಿಲ್ಲ. ಏನ್ ಇವರೆಲ್ಲ ಕುತ್ಕೊಂಡು ಟ್ರಯಲ್ ನೋಡ್ತಾ ಇದ್ದಾರೆ, ಯಾರು ಕೂಡ ಟ್ರಯಲ್ ನೋಡೋ ಹಾಗಿಲ್ಲ.
ಎಲ್ಲಿ ತಗೊಂಡ್ರು ಈ ಕಲರ್.
ಅಲ್ಲಿ ಇವರು ಸೆಟ್ ಹತ್ರ ತಂದೆ.
ವಿಡಿಯೋ
ಸೊ ವೇಟ್ ಗೈಸ್, ಇವ್ರು ಬಂದ್ರು ನೋಡಿ, ಒಂದ್ ಒಂದ್ ರೌಂಡ್ ಹೋಗಿ ಬಂದಿದ್ದಾರೆ.
ಹಾ ಹಾ
ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಒನ್ ಆಯ್ತಾಯ್ತು,
ಇರಿ, ನಾನು ಹೇಳೋದು.
ಒಂದ್ ನಿಮಿಷ, ಪಾನಿ ಎಕ್ಸ್ಟ್ರಾ ಬೇಕಂದ್ರೆ ಒಳಗಡೆ
ನಾನು ಹೇಳ್ತೀನಿ ನಾನು ಹೇಳ್ತೀನಿ
ಬೇಡ ಬೇಡ, ಇಲ್ಲ ಇಲ್ಲ. ತ್ರೀ
ಇಷ್ಟರಲ್ಲೇ ಕವರ್ ಮಾಡ್ಬೇಕು.
Wait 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 three
they ನಾನು ಹೇಳೋದು ತ್ರೀ ಟೂ ಒನ್ ಸ್ಟಾರ್ಟ್.
ಹಿಂಗೆ
ಮತ್ತೆ ಅಡ್ವಾನ್ಸ್ ಆಗಿ ಶುರು ಮಾಡ್ಬಿಟ್ರು. ಚಂದನ ಫುಲ್ ಸುಧಾರಣೆ. ವರ್ಷ ಒಂದು ಬಾಜಿಲ್ಲ ಮುಕ್ಕುರಿ ಬೇಡ ಕಣದೆ, ಕಕ್ಕ ಮಾಡ ಮುಕ್ಕುರಿತಾಳೆ.
ಕೆಂಪಿ ತಿಂತಾವಳು ಫಾಸ್ಟ್ ಆಗಿ. ಕೆಂಪಿ ಚಂದನ ಫೋಕಸ್ ಮೋಡಲ್ಲಿದ್ದಾರೆ.
ಅವಳು ನೋಡು ಚೋ ಅಲ್ಲ, ಅಲ್ಲಿ ಅಪೂರ್ವಕ ಎಡಗೈಲೆಲ್ಲ ತಿಂತಾವ್ರೆ.
ಸಾನ ತರ
ವರ್ಷ ಹದಿನೈದು ತಿಂದಾಕ.
ಎಲ್ಲರೂ ಎಡಗೈಲೆ ತಿಂದು ಕೆಂಪಿ ಎಡಗೈಲೆ.
ಅಪ್ಪ ನಿಧಾನಕ್ಕೆ ತಿನ್ರಿ, ನತ್ತಿ ಕಿತ್ತಿ ಏರ್ಸ್ಕೊಂಡ್ಬಿಡ್ತೀರ ಆಮೇಲೆ.
ಸಾನ ಮಾತ್ರ ತರ್ಪಣ ಬಿಟ್ಟಂಗೆ ಬಿಡ್ತಾವಳೆ.
ಇದೇ ಫೈನಲ್ ಟ್ರಿಪ್ ಆಗ್ಬಿಡತ್ತು. ಅಕ್ಕ ಬಲಗೈ ತಿನ್ರಕ್ಕ, ಥೂ ನೋಡಕ್ಕಾಯ್ತಲ್ಲ. ನೋಡು ಕೆಳಗಡೆ ತಿರ್ಕೊಂತ ತಿರ್ಕೊಂತ ಬಿದ್ದವ್ರೆ.
ಪಾನಿ ಆಮೇಲೆ ಸಪ್ರೇಟಾಗಿ ಕುಡಿಬೇಕಾಯ್ತದೆ ಮಸಾಲೆ.
ಏನ್ ಅದೇನ್ ಬಕೀಟ್ ಅನ್ಕೊಂಡಿದ್ದೆ, ಹಂಗೆ ಗೊತ್ತಾ ಇದೆಯಲ್ಲ. ಥೂ
ಕೆಂಪಿ ಫುಲ್ ಫೋಕಸ್ ಮೋಡು.
ಅಯ್ಯೋ, ಐದು ನಿಮಿಷ ಖಾಲಿ ಆಗ್ಬಿಡುತ್ತೆ ಅಂದ್ರಪ್ಪ ಯಾರೋ.
ಏ ಆಗತ್ ನೋಡಿ, ಇನ್ನು ಐದು ನಿಮಿಷ ಆಗಿದೆ, ಇನ್ನು ಒಂದ್ ನಿಮಿಷ ಆಗೈತೆ ಅಷ್ಟೇ. ಅದ್ಬಿಟ್ಟು ತಿನ್ರಿ, ಆಮೇಲೆ ಸುಮ್ಮನೆ ಹೊಟ್ಟೆ ನಾಳೆ ಕೆಡ್ಸ್ಕೊಂಡ್ಬಿಡ್ರಿ.
ಅಪೂರ್ವಕನ್ ಕೈಲಿ ಆಗಲ್ಲ ಬಿಡ್ರಿ.
ಬೆಳಿಗ್ಗೆ ಕೋಶಿದ್ದು ಹೇಳ್ತಾನಲ್ಲ ಹಂಗೆ, ಅಮ್ಮ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ
ಅಪೂರ್ವಕನೇ ಫಾಸ್ಟ್.
ಹರ್ಷ ಅಂಡ್ ಅಪೂರ್ವಕ ಸ್ಲೋ.
ಹ್ಮ್ ಸ್ಲೋ. ಹರ್ಷ ನಿಧಾನಕ್ಕೆ ಮುನ್ನೂರು ತುರಿಕೊಂಬೇಡ ಎಲ್ಲ.
ಚಂದನ ಚಂದನನೇ ಲೀಡಿಂಗ್ ಅಲ್ಲಿ ಇರೋದು. ಚಂದನ ಫಸ್ಟ್ ಲೀಡಿಂಗ್ ಅಲ್ಲಿ ಇದ್ದಾಳೆ.
ಚಂದನನೇ ಗೆಲ್ಲೋದು. ಚಂದನ ನೀನ್ ಎಲ್ಲಿ ಹೇಳ್ತೀಯಲ್ಲೇ ಟ್ರಿಪ್ಪು.
ಮುಗ್ದೇ ಹೋಯ್ತು. ಚಂದನ ಮುಗ್ದೇ ಹೋಯ್ತು.
ಹಾಕೊಂಬಿಟ್ಲ ಆಗಲೇ.
ಇನ್ನೊಂದು ಹತ್ತಿದೆ ಅಷ್ಟೇ ಚಂದನಂದು.
ಕೆಂಪಿ ಒಂದು ಅಲ್ಲಾಡ್ದೆ
ಚಂದನ ಅರ್ಧ ಕಂಪ್ಲೀಟ್ ಮಾಡಿದ್ಲ ಆಗಲೇ.
ಹರ್ಷ
ಅಕ್ಕ ಅಣ್ಣ ನೋಡ್ರಿ, ಮೂಗ್ನು ಅದ್ರಲ್ಲೇ ಒರೆಸ್ತವ್ರೆ, ಬಾಯಿನೂ ಅದ್ರಲ್ಲೇ ಒರೆಸ್ತವ್ರೆ, ಫುಲ್ ಗೊಣ್ಣೆ ಎಲ್ಲ ಬಂದ್ಬಿಡ್ತು.
ಸೀನ್ ಬಿಡೆ ಒಂದ್ಸರಿ.
ಅದ್ರೊಳಗೆ ಸುರ್ಸ್ಕೊಳ್ರಕ್ಕ, ಹೋಗ್ಲಿ ಚೆನ್ನಾಗಿರ್ತದೆ ಟೇಸ್ಟಿ.
ಪಾನಿ ಮಸಾಲೆ ಎರಡು ಫುಲ್ ಖಾಲಿ ಆಗ್ಬೇಕಲ್ವಾ? ಎಲೆ ಮೇಲೆ ಚೆಲ್ಲಂಗಿಲ್ಲ, ಎಲೆ ಮೇಲೆ ಹರ್ಷ ಫುಲ್ ಎಲೆ ಮೇಲೆ ಚೆಲ್ಕೊಂಡವನೆ.
ಹೌದು, ಎಲೆನೂ ಬಡ್ಸ್ಕೊಂಡು ತಿನ್ಕೊಬೇಕು ಆಮೇಲೆ.
ಆ ಎಲೆನೂ ಬಾ ಬಾ ಇದು ಮಾಡ್ಕೊಬೇಕು, ಎಲೆ ಒಳಗಡೆ ಬಟಾಣಿ ಇರಂಗಿಲ್ಲ, ಬಾಯಿ ಒಳಬೇಕು.
ಎರಡು ಹಾಕೋ ಹರ್ಷ, ಒಂದೊಂದು ಹಾಕ್ತೀನಿ.
ಇವನಂತೆ
ಎರಡು ಹಾಕೋ.
ಹಾ ಅವೆಲ್ಲ ಮಾಡಂಗಿಲ್ಲ, ಮೋಸ ಎಲ್ಲ ಮಾಡಂಗಿಲ್ಲ, ಮೋಸ ಎಲ್ಲ ಮಾಡಂಗಿಲ್ಲ.
ಆ ಥರ ಮೋಸ ಎಲ್ಲ ಮಾಡಂಗಿಲ್ಲ.
ಹ್ಮ್
ಕೆಂಪಿ ನಿನ್ ಸ್ಪೂನ್ ತಂದಿದೆ, ಹಾಕಿ ಲೇಟ್ ಆಗ್ತದೆ, ಒಂದೊಂದು ಹಾಕೋ.
ಚಂದನ ಮಾಡ್ತಿರೋದು ನೋಡ್ರಿ ಇಲ್ಲಿ, ಚೂರು ತುರಿಕೊಡೋದು ಒಳಗೆಲ್ಲ.
ಚಂದನ ಕರೆಕ್ಟ್.
ಚಂದನ ಮಸಾಲೆ ಫುಲ್ ಖಾಲಿ ಆಗ್ಬೇಕು, ಖಾಲಿ ಆದ್ಮೇಲೆ ಕುಡ್ಕೊಬೇಕು ಹೋಗ್ಲಿ ಫೈನಲ್.
ಎಲ್ಲ ಖಾಲಿ ಆಗ್ತದೆ.
ಮಾಡ್ತಾ ಹರ್ಷ ಎಲ್ಲ ಮಾಡೋದು.
ಹಿಂಗೆಲ್ಲ ಮಾಡಂಗಿಲ್ಲ. ಥೂ, ಅಕ್ಕ ನೀವು ಮಾಡಾಗಿದ್ದ.
ಬೇದಿ ಬೇದಿ ಆದಾಗ ಆಯ್ತದ ನೋಡ. ಬೇದಿ ಆ ಎಲೆ ಮಾಡಕ್ ಎಲೆನ. ಅಯ್ಯಪ್ಪ
ಅಲ್ಲಿ ನೋಡೋದು.
ಅಣ್ಣ ಅದು ಹೆಂಗ್ ಮಾಡೋದು ಗೊತ್ತಾ? ಮೊನ್ನೆ ನಿಮ್ಮ ಮಗ ವಾಶ್ರೂಮ್ ಹೋದಾಗ ಫೋಟೋ ಹಾಕಿರಲ್ಲ ಗ್ರೂಪಲ್ಲಿ.
ಏಯ್, ನಾನೇನು ಮಾಡಿಲ್ಲಪ್ಪ.
ಅಕ್ಕ ನೀವು ಸ್ವಲ್ಪ ನೀಟಾಗಿ ಮುಂದುವರ್ಸ್ಕೊಳ್ರಿ, ವೈಟ್ ಬೀಳ್ತೈತೆ. ಸೊ ಅದು ವೈಟ್ ವೈಟ್ಗೆ
ಪಾನಿ ಒಳಗೆ ಕಲ್ಸ್ಕೊಂಬಿಡು ಸರ್.
ಆ ಮಸಾಲ ಪಾನಿಗೆ ಹಾಕೊಂಡ್ಬಿಡಿ ಅಷ್ಟೇ, ಬೇಗ ಆಗುತ್ತೆ.
ಅಷ್ಟೇ ಕ್ಲಿಯರು.
ಚಂದನನೇ ಫಸ್ಟು.
ಕಣ್ಣು ಹಾಕಿಲ್ಲ, ಹಾಕಿಲ್ಲ, ಕಲ್ಲು ಹಾಕಿಲ್ಲ.
ಅದೇ.
ಚಂದನಂದು ಇನ್ನ ಆರಿದೆ ಅಷ್ಟೇ.
ಚಂದನ ಒಂದು ಐದೈದು ದಿನ.
Wow, oil.
Bonus pink.
ವರ್ಷ ಗಾಬರಿ ಬೀಳಕ್ ನಿನ್ ಗೆಲ್ಲಲ್ಲ.
ಚಂದನನೇ ಗೆಲ್ಲೋದು ಅನ್ಸುತ್ತೆ.
ವಿಶಾಲ್
ಎಲ್ಲ ಹಾಕು, ನನ್ನ ಮಾತು ಕೇಳು.
ಪಿಂಕು, ಚಂದನ, ಪಿಂಕು ಇಬ್ರು ಕಾಂಪಿಟೇಷನ್
ವಿಶಾಲ್ ಕೂಡ ಸ್ಪಿಕ್ಸ್ ಹೊಡಿಕೊಂಡು ಮುಖ್ಯ.
ಹಾ, ಹಂಗ್ ಮಾಡಂಗೆ
ಅಲ್ಲಿ ಇದ್ದೀರಾ.
ಏಯ್ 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 ಹಾಕೋ ಮಸಾಲೆ ಹಾಕೋ, ಆಮೇಲೆ ಪಾನಿ ಒಳಗೆ ಹಾಕೊಂಡು ತಿಂತಾವಣ.
ಹಾಕೊಂಬಿಟ್ಟ ಹಾಕೊಂಬಿಟ್ಟ ಹೌದು, ಅದೇ ನಾನು ಹೇಳಿದ್ದು.
ಹಾ, ಒಟ್ನಲ್ಲಿ ಖಾಲಿ ಆಗ್ಬೇಕಷ್ಟೇ.
ಅಲ್ಲೋಡೋಣ, ಮಸಾಲೆ ಮಸಾಲೆ ಹೆಚ್ಕೋಬೇಕಣ್ಣ.
ಹ್ಞೂ, ಮೊಸರು ಹಾಕೊಂಬಿಡು ಅದ್ರೊಳಗೆ ಅಷ್ಟೇ.
ಅಣ್ಣ
ಏ ಚೆಲ್ಲಂಗಿಲ್ಲ, ಚೆಲ್ಲಂಗಿಲ್ಲ. ಎಲೆಯಲ್ಲಿರೋದು ಫುಲ್ ಖಾಲಿ ಮಾಡ್ಕೊಬೇಕು.
ಏ ಮೂರೇ ಕಡೆ ಇರೋದು ಚಂದನದ್ದು.
ಏ ಪಿಂಕುದ್ ಮೂರೇ ಇರೋದು, ಪಿಂಕುದು ಮೂರೇ ಇರೋದು.
Three
ಚಂದನ, ಪಿಂಕು ಯಾರು ಫಸ್ಟು?
ಇಲ್ಲ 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 ಇರೋಣ ಇರೋಣ.
two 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 one. ಇಲ್ಲಿ ಕ್ಯಾಮ್ರಾ ಮೂರನೇ ಕಣ್ಣು ನೋಡ್ತಾ ಇದ್ದಮ್ಮ, ಅಲ್ಲೇ ಒಂದ್ ನಿಮಿಷ ಹಾಕಿದ್ಯಾ?
ಇಲ್ಲ ಇಲ್ಲ, ಕುಡ್ಕೊಬೇಕದು, ಕುಡ್ಕೊಬೇಕು, ಖಾಲಿ ಆಗ್ಬೇಕು, ಖಾಲಿ ಆಗ್ಬೇಕು,
ಹೌದಾ?
ಓಕೆ ಓಕೆ, ಕುಡಿ ಕುಡ್ಕೊಬೇಕು.
ಕುಡ್ಕೊಬೇಕು, ಖಾಲಿ ಆಗ್ಬೇಕು ಅದು.
ಎಲೆ ಎಲೆಲಿರೋದು ಫುಲ್ ಕುಡ್ಕೊಬೇಕು,
ಎಲ್ಲ ಹಿಡಿದು ಫುಲ್
ಎಲ್ಲ ಎಲ್ಲ
ಫುಲ್ ಕುಡ್ಕೊಬೇಕು.
ಕುಡ್ಕೊಬೇಕು.
ವರ್ಷ ನೀನ್ ಗೆಲ್ಲಲ್ಲ ತಲೆ ಕೆಡ್ಸ್ಕೊಬೇಡ.
ಥೂ ಯಪ್ಪ, ಅವಳು ತುರಿಕೋತಾರ ನೋಡೋಣ ಯೋಗಿತಾ.
ಚಂದನ.
ಏ ಪಾನಿ ಖಾಲಿ ಮಾಡ, ಅಷ್ಟೇ ಪಾನಿ ಆಯ್ತು. ಪಾನಿ ಹಾಕು, ಕುಡ್ಕೊಂಬಿಡು, ಪಾನಿ ಕುಡ್ಕೊಂಬಿಡು ಬೇಗ. ಕುಡ್ಬಿಡು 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 ಕುಡ್ಬಿಡು.
ಚಂದನ ಬೇಗ ಬೇಗ.
ಥೂ ಯಪ್ಪ, ಕುಡ್ಕೊಬೇಕು.
ಇಲ್ಲ, ಬಾಯಲ್ಲಿರೋದು ಫುಲ್ ಫಿನಿಶ್ ಆಗ್ಬೇಕು. ಬಾಯಲ್ಲಿರೋದು ಬಾಯಲ್ಲಿರೋದು ಫುಲ್ ಫಿನಿಶ್ ಆಗ್ಬೇಕು. ಇರಿ ಇರಿ ಇರಿ, ಒಂದ್ ನಿಮಿಷ.
ಐದು ನಿಮಿಷ ಇಪ್ಪತ್ತೈದು ಸೆಕೆಂಡ್ ಹದಿನಾಲ್ಕು
ನೋಡ್ರಪ್ಪ, ಪ್ಲೇಟ್ ನೋಡ್ರಿ.
ನಾನು ನೋಡು ಇವಾಗ.
ಒಂದ್ ನಿಮಿಷ, ಜಡ್ಜಸ್ ಡಿಸಿಷನ್ ನೋಡ್ರಿ, ಆ ಪ್ಲೇಟ್ ನೋಡ್ರಿ.
ಏ ನಾನು ನಾನು ನೋಡಿದ್ದೀನಿ, ತಲೆ ಕೆಡ್ಸ್ಕೊಳಕ. I am
ಆ
ಶಿವ.
ಚಾನಲ್ ಲಾಸ್ಟ್ ಅವ್ರದ್ದು.
ಅಪ್ಪ, ನಾನು ಉರಿಸ್ತಾ ಇದ್ದೆ ನಿಮ್ಮಿಂದಾನೆ.
ಏ ನೀನು ಮೋಸ ಆಡ್ದೆ, ಮೂರ ಅವಕ್ಕನ ತಟ್ಟೆಗೆ ಎಸ್ದೆ, ನೀನು ನೋಡಿಲ್ಲ ಅನ್ಕೊಂಬೇಡ ನೀನು.
ವಿಡಿಯೋ ಆಗೈತೆ.
ಅಪೂರ್ವ ನಂಗೆ
ನಾನೇ
ಅಮ್ಮ
ವಿಡಿಯೋ.
ಥೂ, ನನಗೆ ಹಣ ಏನು ಅನ್ಸಲ್ಲ. ಅಪೂರ್ವ ಸರ್ರದ ಬಂದ್ಬಿಡ್ತಾ ಬಂದಿಲ್ಲ, ಸುಳ್ಳು ಹೇಳ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ.
ಇವಾಗ ಆಗ್ತಾ ನನ್ಗೆ.
ಅವ
ನಾನು ಅಕ್ಕ ಹಾಕಿದ್ ನನ್ಗೆ.
ಹೌದಾ? ನಾನು ನೋಡಲಿಲ್ಲ.
ಅಲ್ಲ, ಏನೋ ಗೆಲ್ತೀನಿ ಅನ್ನೋ ಜೋಶ್ ಸಾಲಕ್ಕಿದ್ದಿದ್ದ.
ಏ, ದಯವಿಟ್ಟು ಒಂದು ಗ್ಲಾಸ್ ನೀರು ಕೊಡು.
ಇಲ್ಲ, ನಾನು ಫುಲ್ ಅದೇ.
ನಾನು ಅರ್ಧ ಆರಾಮಾಗಿ ತಿಂದ್ಲು.
Pani puri challenge ಕಂಪ್ಲೀಟ್ ಆಯ್ತು. ಯಾರು ಗೆದ್ದಿದ್ದು?
ಕೆಂಪೆ.
ಯೋಗಿತಾ ಪಿಂಕ್ ಅವರು. ಅವರು ನೋಡಿದ್ರೆ ಗೊತ್ತಾಗ್ತೈತೆ ಅವರೇ ವಿನ್ ಆಗಿದ್ದು ಅಂತ. ಏ, ಯಾರು ಕರೆಕ್ಟಾಗಿ ಹೇಳ್ಬೇಕಪ್ಪ. ಜಡ್ಜು ಕರೆಕ್ಟ್ ಇಲ್ಲ ಇಬ್ರು ಇಲ್ಲಿ.
ಹರ್ಷ ಹರ್ಷ.
ಯಾರು?
ಕೆಂಪೆ ಅನೌನ್ಸ್ ಮಾಡೋದೇ ಗೊತ್ತಿಲ್ಲ, ಆರಾಮಾಗಿ ಅವ್ನೆ.
ಹರ್ಷ ಹರ್ಷ ಹರ್ಷ.
ಹರ್ಷನಾ?
ಹರ್ಷ ಗೆದ್ದಿದ್ದು. ಏ, ಹಂಡ್ರೆಡ್.
ಫಸ್ಟ್ ತಿಂದು ಬಾವು ಕೇಳಕ್ಕ.
ಹರ್ಷ ಹರ್ಷ.
ಏನಿಲ್ಲ ಇವಾಗ.
ಹರ್ಷ. ಏ, ಕೆಂಪೆ ಕೆಂಪೆ.
ಏ,
ಹರ್ಷ ಹರ್ಷ ಅಣ್ಣ, ಹರ್ಷ.
ಒಂದ್ ನಿಮಿಷ ಕೇಳಿಸ್ಕೊಳ್ರಿ.
ವಿಡಿಯೋ ನೋಡಕ್ಕ ಆಫ್ ಮಾಡ್ಬಿಟ್ಟು.
ಸರಿ ಸರಿ.
ನನ್ಗೆ ಡಿಫೆಕ್ಟ್ ಆಗಿದ್ದು ಸ್ಟಾರ್ಟಿಂಗ್ ಫೋರ್ಸ್ಗೆ ನನ್ಗೆ ನಗು ಫಸ್ಟ್ ಎರಡು ತಿನ್ನಕ್ ಮಾತ್ರ ಅಷ್ಟೇ ಇದು ನಂಗೆ.
ಕೆಂಪಿ.
ಇವ್ರು ನೋಡಿ, ಇವ್ರು ಚಾಲೆಂಜ್ ಕೂತಿಲ್ಲ, ಆರಾಮಾಗಿ ಕೂತ್ಕೊಂಡ್ ತಿನ್ನಕ್ ಕೂತಾರೆ ಇವ್ರು.
ಇಲ್ಲಿ ಗೊಣ್ಣೆ ಪಾನಿಪುರಿ ಎಲ್ಲ ಅದು ಗೊಣ್ಣೆ- ಗೊಣ್ಣೆಪುರಿ.
ಆರಾಮಾಗಿ. ಎಂತದು ಇಲ್ಲ. ಯಾರು ಹೇಳ್ರಪ್ಪ ಕರೆಕ್ಟಾಗಿ? ಜಡ್ಜ್ ಕರೆಕ್ಟಾಗಿ ಹೇಳಿ.
ನೋಡಿದೆ ನಾನ್ ತಿನ್ಬೇಕಾದ್ರೆ.
ಅಕ್ಕ, ಒಂದ್ ನಿಮಿಷ. ಏನ್ ಗೊತ್ತಾ ಹರ್ಷ, ಏನು ಗೊತ್ತಾ?
ಬಾಯಲ್ಲಿ ಪಾನಿ ಇದ್ದಿದ್ದು.
ಪಾನಿ ಇದೆ, ನಾನು
ಹರ್ಷ ಗೆದ್ದಿದ್ದು.
ಅಕ್ಕ, ಒಂದ್ ನಿಮಿಷ
ಹಾ, ಟ್ರಿಪ್ ಕರ್ಕೊಂಡು. ಗೈಸ್, ಪಾನಿಪುರಿ ತಿಂದು ಹೊಟ್ಟೆ ಕೆಟ್ಟೋಯ್ತು. ಫಸ್ಟ್ ಹೊಟ್ಟೆ ನಿಂದೆ ಕೆಡೋದು, ಹರ್ಷಂದೆ. ಅವನೇ ಗೆದ್ದಿರೋದು. ಸೊ ನೋಡಿ, ಇವನೇ ವಿನ್ನರ್. ಹೇಳಿ ಸರ್, ಎಲ್ಲಿಗೆ ಟ್ರಿಪ್ ಹೋಗೋದು?
ನಾವು ತುಂಬಾ ಪಾನಿಪುರಿ ತಿನ್ಬೇಕಾದ್ರೆ ಯೋಚನೆ ಮಾಡಿ ಫೈನಲ್ ಆಗಿ ಡಿಸೈಡ್ ಮಾಡಿದ್ದೀವಿ ನಾವು. ನನಗೆ ತುಂಬಾ ಸೊ ಈ ಬಿಸಿಲಲ್ಲಿ ಎಲ್ಲಾದ್ರೂ ಚಳಿ ಇರೋ ಪ್ಲೇಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ನಾನು ಕೇರಳಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಕೇರಳ ಚಳಿ.
ಹೌದು, ಕೇರಳ ಅಲ್ಲಿ ಮುನ್ನಾರು ಇಲ್ಲೆಲ್ಲ ಹೋಗೋಣ ಅಂತ. ಸೊ ಕೇರಳಗೆ ಹೋಗೋಣ ಅಂತ ಹೇಳಿದೀನಿ. ನೋಡೋಣ, ಕರ್ಕೊಂಡು ಹೋಗ್ತಾರ ಇಲ್ವಾ.
ಲೋ, ಅಲ್ಲ ಗೈಸ್, ಟ್ರಿಪ್ಪು ಅಂತ ಹೇಳಿದ್ರೆ ಇವ್ನು ಕೇರಳ ಹೇಳದ?
ಡಿಸಿಷನ್ ಪೆಂಡಿಂಗ್.
ನಾನು ಇಲ್ಲೇ ಎಲ್ಲರೂ ಬ- ಹೇಳಿದ್ರೆ ಕೇರಳ, ಕೇರಳ.
ಅವೆಲ್ಲ ಗೊತ್ತಿಲ್ಲ. ಒಂದ್ಸತಿ ಟ್ರಿಪ್ ಅಂದ್ಮೇಲೆ ದುಬೈ ಅನ್ನು ಕರ್ಕೊಂಡು ಹೋಗ್ಬೇಕು, ರೆಡಿ ಇರ್ಬೇಕು.
ಸರಿಯಪ್ಪ, Kerala done. Okay guys, Kerala ಅಂತ ಹೇಳಿದಾನೆ. ಕೇರಳಕ್ಕೆ ಹೋಗ್ತೀವಿ, ಯಾವಾಗ ಹೋಗ್ತೀವಿ, ಏನ್ ಮಾಡ್ತೀವಿ ಅಂತ ಕೇರಳದು ಕೂಡ ಲಾಗ್ ಮಾಡ್ತೀನಿ. ಓಕೆ, ಟ್ರಿಪ್ ಡೇಟ್ ಎಲ್ಲ ಫಿಕ್ಸ್ ಮಾಡಿ ಹೇಳ್ತೀವಿ.
ಸಿಪಾಯಿ ಅಂದ್ರೆ ಇವಳೆ.
ಗೈಸ್, ಇವರಿಬ್ರು ಕಿತ್ಲಾಡ್ತಾ ಇದ್ದಾರೆ, ನಾನ್ ಫಸ್ಟು ನಾನ್ ಫಸ್ಟು ಅಂತ. ಇಬ್ರು ಒಪ್ಕೊಳಕ್ ರೆಡಿ ಇಲ್ಲ. ಓಕೆ, ನೀವು ವಿಡಿಯೋ ನೋಡಿ ಯಾರು ಫಸ್ಟ್ ಬಂದಿದ್ದಾರೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಅವರ ಏನು ನಿರ್ಧಾರದ ನಿಮ್ಮ ಈ ನಿರ್ಧಾರದ ಮೇಲೆ ವಿನ್ನರ್ ಯಾರು ಅಂತ ತಿಳಿಸಿ. ಅವರು ಟ್ರಿಪ್ ಎಲ್ಲಿ ಹೇಳ್ತಾರೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿವರೆಗೆ ಇವನು ಕೇರಳ ಟ್ರಿಪ್ ಹೇಳಿದ್ದಾನೆ, ಬಂದು ಯಾರು ವಿನ್ನರು ಅಂತ ಕಮೆಂಟ್ ಮಾಡಿ ಗೈಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ನಮ್ಮ ವಿಡಿಯೋನ ಇಲ್ಲಿವರೆಗೆ ನೋಡಿದ್ದಕ್ಕೆ thank you so much. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಕಮೆಂಟ್ ಮಾಡಿ ಅದಕ್ಕೆ ಹಾಕ್ತೀನಿ.
ಹಾಂ, ಹೇಳಿ ಸರ್, ಏನು ಸರ್ ನಿಮ್ಮದು? ಹ್ಞೂ, ಮತ್ತೇನೋ ಹೇಳ್ತಾ ಇದ್ದೀರಾ?
ನೆಕ್ಸ್ಟ್ ಬಾಳೆಹಣ್ಣು.
ಯಾರು?